ದೇವಿನಂತ ನಾಯಕ ಮಿಂದಿದೀವಿ ನಾವು ಒಂದು ರಮೇಶ್ ಕತ್ತಿ ಒಂದು ನಿಖಿಲ್ ಕತ್ತಿ ಒಂದು ಪೃಥ್ವಿ ಕತ್ತಿ ಒಂದು ಪವನ್ ಕತ್ತಿ ನಾಲ್ಕು ದಿಕ್ಕಿಗೆ ನಮ್ಮ ತಾಲೂಕಿಗೆ ಯಾವ ಬರ್ಬಾರ್ದು ನೋಡ್ಕೊಳಂತ ಕೆಲಸ ನೀವು ಮೊದಲಿಗೆ ಎಷ್ಟು ಗಂಟೆಗೆ ಹೇಳ್ತೀರ ಅದ್ರ ಹೇಳ್ತ ನೀ ಗಂಟೆ ಎರಡು ಗಂಟೆಗೆ ಯಾವಾಗ ನಾವು ಮುಂಜಾನೆ ಎಂಟು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ವಾಪಸ್ ನಾವು ಕಾಯ್ಬೇಕಾರ ಆರು ಗಂಟೆ ಕೇಳಬೇಕ ಎಂಟು ಗಂಟೆಗೆ ರೆಡಿ ಆಗಿ ಒಬ್ಬ ಘಟಪ್ರ ಬಾಕ್ ನಿಲ್ಲಬೇಕು ಒಬ್ಬ ನಿಲ್ಬೇಕು ಒಬ್ಬ ಹೊಳೆ ಒಂದು ಬಿಡಿಗೆ ನಿಲ್ಬೇಕ್ ಒಬ್ಬರು ಶೇಕ ಆವಾಗ ಕಾಯ್ಲಿಕ್ಕೆ ಬರ್ತೈತಿ ನೀವ್ ಹೇಳೋದು ಎರಡು ಗಂಟೆ ನಾಲ್ಕು ಗಂಟೆಗೆ ನೀವ್ ಮತ್ತೆ ಕೆಲಸ ಹೋಗಿರ್ತೀವಿ ಅವಾಗ ಏನ್ ಬರ್ ಅದ ಕೈಗಿನ್ ಮುಂದಾರು ಬೇಗ ನಾವ್ ಕಾಡ ಬೇಗ ಹೇಳೋ ಬಸು ಹಲ್ಲು ಪಾಠ ಪಾಠ ಐತ ಹಂಗ ಕಾಯಿದ್ ಬಿಡ್ರಿ ಮಂದಿ ಕೆಲಸ ಮಾಡ್ರಿ ಅವ್ರ ನಿಮ್ ಕಾಯ್ತ ಮಂದಿ ಕೆಲಸ ನೀವ್ ಮಾಡ್ರ ನೀವ್ ಪರವಾಗಿ ಜನ ಇರ್ತೀರಿ ಇಲ್ಲಿವರೆಗೆ ನಿಮ್ ಶಕ್ತಿ ಏನಪ್ಪ ಜನರ ಶಕ್ತಿ ಅಲ್ಲ ಒಂದ್ ಶುಗರ್ ಫ್ಯಾಕ್ಟ್ರಿ ಎಂಪ್ಲಾಯ್ ಲೈನ್ ಮಾಡ್ಗಳು ಮೆಟ್ರೋ Fica